ನಮಸ್ಕಾರ ಸರ್.
ನಮಸ್ಕಾರ.
ತಮ್ಮ ಸ್ವಲ್ಪ ಕಿರುಪರಿಚಯ ಕೊಡ್ರಿ ಸರ್ ವೀಕ್ಷಕರಿಗೆ, ರೈತರಿಗೆ.
ನಮ್ಮದು ಹೆಸರು ಲಕ್ಷ್ಮಣ್ ನಾಗಪ್ಪ ಬಿಜ್ಜರಗಿ ಐತ್ರಿ ಸರ್.
ಹಾಂ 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 ಹಾಂ
ಜುಮನಾಳ್ ರೀ ಪ್ರಾಪರ್, ತಾಲೂಕು ಡಿಸ್ಟಿಕ್ ಬಿಜಾಪುರ. ಈಗ ನಾವು ನಿಂಬೆ ಗಿಡ ಹಚ್ಚಿ ಹತ್ತು ಹದಿನೈದು ವರ್ಷ ಆಯ್ತು ರೀ ಸರ್. ಈಗ ಹಚ್ಚಿ ಮತ್ತು ಅದರ ಉತ್ಪನ್ನ ಎರಡು ಎರಡೂವರೆ ಮೂರು ವರ್ಷಕ್ಕೆ ಸ್ಟಾರ್ಟ್ ಆಗಿದೆ.
ಹಾಂ ಹಾಂ
ಮೂರು ವರ್ಷ ತನಕ ಸ್ವಲ್ಪ ಇನ್ಕಮ್ ಕಮ್ಮಿ ಆಕರಿ ಸರ್. ಅದು ಮೂರು ವರ್ಷ ಆಗಿಂದ ನಮಗೆ ಇನ್ಕಮ್ ಜಾಸ್ತಿ ಹಾಕೋತ ಹೆಂಗೆ ಹೆಂಗೆ ಗಿಡ ಬೆಳೀತದೆ ಹಂಗಂಗೆ ಉತ್ಪನ್ನ ಹೆಚ್ಚು ಹಾಕೋತ ಬರ್ತದೆ ಸರ್.
ಹಾಂ ರೈಟ್ ಸರ್. ಈಗ ನಾವು ನಿಮ್ಮ ಅಲ್ಲಿ ಎಂಬತ್ತು ಗಿಡದ ಈಗ ನಾವು ವೀಕ್ಷಕರಿಗೆ ರೈತರಿಗೆ ತೋರಿಸಿದೆವು.
ಹಾಂ, ತೋರಿಸಿದ್ರು.
ಎಂಬತ್ತು ಗಿಡದಾಗ ನೀವು ಏನೇನು ಮಾತಾಡಿದ್ರಿ ಅದು ಇನ್ನೂ ಕೆಲವೊಂದು ಅನುಭವ ಬೇಕಂತ ತಿಳ್ಕೊಂಡು ಇವೆಷ್ಟು ಗಿಡ ಅದಾವ್ರಿ ಸರ್ ಹಿಂದಿನ?
ಹೌದು ರೀ ಸರ್. ಇವು ಮೂರು ನೂರು ಅದಾವೆ ಸರ್ ಇವು.
ಇವು ನೋಡಿ ರೈತ ಬಾಂಧವರು, ಇವು ಮೂರ್ನೂರು ಗಿಡ. ನಾವು ಬೇರೆ ಕಡೆ ಬಂದಿದ್ದೀವಿ ಈಗ, ಅವ್ರದ್ದೇ ಮೂರ್ನೂರು ಗಿಡ ಇದ್ದ ಕಡೆ ಶೂಟಿಂಗ್ ಬಂದಿದ್ದೇವೆ ನಾವೀಗ.
ಹ್ಞೂ,
ಈಗಾಗಲೇ ತಮಗೆ ಹಿಂದ್ಗಡೆ ತೋರಿಸಿದ್ದು ಅವು ಎಂಬತ್ತು ಗಿಡದ ಅಗತಿ ಮಾಡ್ಲಕತ್ತಿದ್ರಲ್ಲ, ಅಲ್ಲಿ ಡಿಗ್ ಮಾಡಕತ್ತಿದ್ರಲ್ಲ, ಅದು ಎಂಬತ್ತು ಗಿಡದ್ದು. ಅದರ ಪಕ್ಕದ ಹೊಲಕ್ಕೆ ಮೂರ್ನೂರು ಗಿಡ ಅವ, ಅಲ್ಲಿ ಬಂದಿದ್ದೇವೆ ಈಗ. ಹಾಂ, ನಿಮ್ಗೆ ತಿರ್ಗಾಡಿ ತೋರಿಸ್ತೇವೆ ನಂತರ ಒಳಗಡೆ. ಈಗ ಏನಪ್ಪ ಅಂದ್ರೆ ನಾ ಯಾಕೆ ಇದನ್ನು ಮಾಡ್ಲಿಕತ್ತೀನಿ ಇದು ವಿಡಿಯೋ ಅಂದ್ರೆ, ನಿಮ್ಮಂಥ ರೈತ ಬಾಂಧವರು ರೈತ ಬಂಧುಗಳು ನೀವು ಲಿಂಬಿಕಾಯ್ದೇ ಒಂದು ಸಪ್ರೇಟ್ ಮಾಡಿರಿ ಅಂಥೇಳಿ ನನಗೆ ಭಾಳ ಮೆಸೇಜ್ ಮತ್ತು ಕೆಲವೊಬ್ಬರು ಫೋನ್ ಮಾಡಿದ ಕೂಡಲೇ ನಾ ಸರ್ ಹತ್ರ ಬಂದೀನಿ. ಹ್ಞೂ ಸರ್, ಇವರು ಬಿಜ್ಜರಗಿ ಸರ್ ಏನಪ್ಪ ಅಂದ್ರೆ ಇಬ್ಬರು ಅಣ್ಣತಮ್ಮರು, ಮಕ್ಕಳು ಎಷ್ಟಂದ್ರೆ ಸರ್ ಇಬ್ಬರಿಗೆ ಕೂಡಿ
ಇಬ್ಬರಿಗೆ ಕೂಡಿ ಅವ್ರಿಗೆ ನಾಲ್ಕು ಮಂದಿ ರೀ, ನಮ್ಗೆ ಐದು ಮಂದಿ,
ಐದು ಮಂದಿ. ಇವ್ರಿಗೆ ಐದು ಮಂದಿ, ಅವರಿಗೆ ನಾಲ್ಕು ಮಂದಿ ಇವ್ರ ಬ್ರದರಿಗೆ.
ನಾಲ್ಕು ಮಂದಿ. ಹಾಂ,
ಇವರು ಒಟ್ಟೂರು ದುಡಿತಾರೆ ಈ ಹೊಲದೊಳಗೆ. ಇನ್ನೊಂದು ವಿಶೇಷ ಇವ್ರದ್ದು ಏನಂದ್ರೆ, ಮೊದಲು ಪಿತ್ರಾರ್ಜಿತ ಆಸ್ತಿ ಎಷ್ಟಿತ್ತಂದ್ರಿ ಸರ್?
ಐದು ಎಕರೆ ಐತಿ ಸರ್.
ಐದು ಎಕರೆ. ಅದರೊಳಗೆ ಲಿಂಬೆ ಹಣ್ಣು ಎಷ್ಟಿತ್ತು ಸರ್?
ಅದ್ರಾಗ ಎರಡು ನೂರು ಗಿಡ ಇದ್ದವು.
ಎರಡುನೂರು ಗಿಡ ನಿಂಬೆ ಗಿಡ ಇದ್ದು ಅದರೊಳಗೆ. ಅದು ತೆಗೆದಿದ್ದಾರೆ, ಮೂವತ್ತು ವರ್ಷ ಆದ ಕೂಡಲೇ ಅದು ತೆಗೆದಿದ್ದಾರೆ, ನೋಡೋಕೆ ಸಿಗಲ್ಲ ಈಗ.
ಹ್ಞೂ,
ಆ ಎರಡುನೂರು ನಿಂಬೆ ಗಿಡದ ಮೇಲೆ ಎಷ್ಟು ಹೊಲ ತೊಗೊಂಡ್ರಿ ಸರ್ ತಾವು?
ಅದ್ರ ಮ್ಯಾಗ ಹದಿನಾಲ್ಕು ಎಕರೆ ಆಸ್ತಿ ತೊಗೊಂಡಿರಿ ಸರ್.
ಹದಿನಾಲ್ಕು ಎಕರೆ ಆಸ್ತಿಯನ್ನು ಖರೀದಿ ಮಾಡ್ಯಾರ ಬರೀ ಎರಡುನೂರು ಲಿಂಬೆ ಗಿಡದ ಮೇಲೆ. ಯಾಕಂದರೆ ಇವ್ರದ್ದು ಸರ್ದು ಲಿಂಬೆ ಗಿಡ ಟ್ರೀಟ್ಮೆಂಟೇ ಬೇರೆ ಇದೆ. ನಾನು ಯಾಕೆ ಇವ್ರನ್ನ ಕಂಡು ಹಿಡ್ದೀನಿ, ಇವ್ರನ್ನ ಎಲ್ಲ ನನ್ನ ವೀಕ್ಷಕರು ರೈತ ಬಾಂಧವರು ಲಿಂಬೆ ಗಿಡದೊಂದು ಮಾಡಿರಿ ಅಂತ ನನಗೆ ಆಗ್ರಹ ಮಾಡ್ಲಿಕತ್ತಾಗ ಇವ್ರದೇ ಯಾಕೆ ನಾ ಹೆಸರು ತೊಗೊಂಡೆ ತಲೆಯೊಳಗಂದ್ರೆ, ಇವರು ಇನ್ನೂರು ಬರೀ ಎರಡುನೂರು ಲಿಂಬೆ ಗಿಡದ ಮೇಲೆ ಹದಿನಾಲ್ಕು ಎಕರೆ ಖರೀದಿ ಮಾಡಿ ಅಲ್ಲಿ ಇದು ಒಕ್ಕಲ್ತನ ಮಾಡ್ತಾ ಇದ್ದಾರೆ. ಹಾಂ, ಈಗ ಟೋಟಲ್ ನಿಂಬೆ ಗಿಡ ಎಷ್ಟು ಸರ್? ಅವು ಎಂಬತ್ತು, ಮೂರು ಮೂರುನೂರ ಎಂಬತ್ತಿವೆ ಸರ್.
ಎಂಬತ್ತು ಇವು ಮೂರುನೂರು ಮೂರುನೂರ ಎಂಬತ್ತು.
ಮೂರುನೂರ ಎಂಬತ್ತು ಗಿಡ ಇವೆ. ಈಗ ಹಿಂದೆ ನಾವೇನು ಹಿಂದೆ ನೋಡ್ತೇವಲ್ಲ, ಇದು ಮೂರುನೂರು ಗಿಡ ಇದ್ದಿದ್ದು ಇಲ್ಲಿ ನಾವು ಈಗ ಬಂದಿದ್ದು. ಹಾಂ, ಇಲ್ಲಿ ನಾವು ಕುಂತು ಮಾತಾಡ್ತಾಯಿದ್ದೇವೆ ಸರ್. ಈಗ ನೀವು ಎರಡುನೂರು ಗಿಡ ಮೇಲೆ ಹದಿನಾಲ್ಕು ಎಕರೆ ತೊಗೊಂಡ್ರಿ.
ಹೌದು
ಈಗ ನಾ ಬರೀ ಲಿಂಬೆ ಗಿಡದ ಬಗ್ಗೆನೇ ಮಾತಾಡ್ತೇನೆ. ನಿಮ್ಮಲ್ಲಿ ಬಾಳೆ ಗಿಡನೂ ಇವೆ, ಎಲ್ಲನೂ ಹಚ್ಚಿರಿ, ಅದ್ರ ಬಗ್ಗೆ ಎಲ್ಲ.
ಹೌದು ಸರ್, ಹೌದು.
ನನಗೆ ರೈತರು ಬರೀ ಲಿಂಬೆ ಗಿಡದ ಬೇಕು ಅಂತ ಹೇಳಿದ್ದಾರೆ ಅವರು.
ಓಕೆ ರೀ ಸರ್.
ನೀವು ಲಿಂಬಿ ಅಗಿ ಎಲ್ಲಿಯೂ ತಂದ್ರಿ ಸರ್ ತಾವು?
ನಿಂಬೆಗೆ ತಡವಲ್ಲ ರೀ ಸರ. ಹ್ಞೂ ರೀ.
ತಳವಾಲಗದಿಂದ ತಂದ್ರಿ. ಯಾವ ಜಾತಿವು ತಂದ್ರಿ?
ಈ ಜವಾರಿ ನೀರು ಸರ್ ಇದು. ತಡವಲ್ಲ ನಮ್ಮ ಬೀಗ್ರ ಅದ ರೀ ಸರ್.
ಹಾಂ ರೀ,
ಬೀಗರು ಆಯ್ತು ನಿಂಬೆ ಗಿಡ ಹಚ್ಚಿರಿ ನೀವು, ನಿಂಬೆ ಗಿಡದ ಉತ್ಪನ್ನ ಚಲೋ ಅದ ಮಾಡಿರಿ, ಇನ್ನು ಹಚ್ಚಿ ನೋಡಿರಿ, ನೀರು ಅದಾವು ಹೆಂಗೆ ಅದಾವು.
ಹಾಂ ರೀ. ಆ ಕಡೆ ಆ ಕಡೆ ನೋಡಿ ಮಾತಾಡಿ ಸರ್.
ಹಾಂ, ನೀರು ಅದಾವು, ಎಲ್ಲ ಅದಾವು, ಹಚ್ಚಿ ನೋಡ್ರಿ.
ಹಾಂ ರೀ,
ಒಂದು ನೂರು ಗಿಡ ಹಚ್ಚತ್ತೆ ಇದ್ರಿ ಮೊದಲು ಅವ್ರು.
ಹಚ್ಚತ್ತು ಹೇಳಿದ್ರೆ ಹಚ್ಚಿ ಆಮೇಲೆ ಇನ್ನೂರು ಗಿಡ ಮಾಡಿದ್ರಿ ನೀವು, ಮತ್ತೊಂದು ನೂರು ಮಾಡಿದ್ರಿ.
ಸ್ಟಾರ್ಟಿಂಗ್ ನೂರು ಗಿಡ ಹಚ್ಚಿದೇವ್ರಿ ಅಲ್ಲಿ ತಂದು. ಹಾಂ, ಇನ್ನೂರು ಗಿಡ ಮಾಡಿದೆ, ಮತ್ತೊಂದು ನೂರು ಮಾಡಿದೇವ್ರಿ ಸರ್.
ಹಾಂ,
ಹ್ಞೂ ರೀ, ಅದು ಚಲೋನೇ ಅನ್ನಿಸ್ತು ರೀ. ಹಂಗೆ ಅದ್ರ ಮ್ಯಾಗ ಉತ್ಪನ್ನ ನಮಗೆ ವರ್ಷಕ್ಕೆ ಅದ್ರ ಲಾಭಾಂಶ ಬರ್ಲಾತ್ರಿ.
ಬರಕತ್ತರಿ
ಎಲ್ಲ ಥರ ಲಾಗೋಡಿ ಹೊಡ್ಕೊಂಡೇ ಉಳಿತಾಯ ಆಗಿ ಹತ್ತು ಹದಿನಾಲ್ಕು ಎಕರೆ ಆಸ್ತಿ ಅದ್ರ ಮ್ಯಾಗೆ ತೊಗೊಂಡೇವ್ರಿ ಸರ್ ನಾವು.
ಸರ್. ಇನ್ನು
ಒಂದು ಗಿಡಕ್ಕೆ ಹದಿನಾಲ್ಕರಿಂದ ಹದಿನೈದು ಇಪ್ಪತ್ತು ಹೆರಿಗೆ ತನಕ ನಾವು ಕುರಿ ಗೊಬ್ಬರನೇ ಹಾಕೇವ್ರಿ ಸರ್. ಅಲ್ಲಿ ಆರ್ಗ್ಯಾನಿಕೇ ಮಾಡೇವ್ರಿ.
ಓಕೆ ಓಕೆ ರೈಟ್ ಸರ್, ನಾನು ಅದನ್ನೇ ಮಾತಾಡ್ತಾ ಇದ್ದೀನಿ.
ಹ್ಞೂ ರೀ.
ಈಗ ನಾನು ಹತ್ತು ವರ್ಷ ಆಯಿತು ಮುನ್ನೂರು ಮುನ್ನೂರ ಐವತ್ತು ಗಿಡ ಹಚ್ಚಿ, ನಿಮ್ಮ ಥರ ನನಗೆ ಇನ್ಕಮ್ ಬರೋದಿಲ್ಲ.
ಓಕೆ ಸರ್. ಹೌದು ರೀ ಸರ್.
ಯಾಕಂದ್ರೆ ನಿಮ್ಮ ಥರ ಟ್ರೀಟ್ಮೆಂಟ್ ಅದಕ್ಕೆ ನಾ ಕೊಟ್ಟಿಲ್ಲ.
ಹೌದು ರೀ ಸರ್.
ಅದಕ್ಕೆ ಟ್ರೀಟ್ಮೆಂಟ್ ಅಂದ್ರೆ ಸರ್, ಪ್ರತಿ ವರ್ಷ ಈಗ ನಾವು ಅದಕ್ಕೆ ಖಾತಾ ಒಗಿಸ್ಬೇಕು, ಗೊಬ್ಬರ ಒಗಿಸ್ಬೇಕು.
ಹೌದು ರೀ ಸರ್.
ಯಾವ ಗೊಬ್ಬರ ಒಗಿಸ್ಬೇಕು ರೀ ಅದಕ್ಕೆ?
ನಾವು ಹೆಚ್ಚಾಗಿ ಸರ ಅವಾಗ ಅದು ಎರಡು ನೂರು ಗಿಡ ಇದ್ದಾಗ ವರ್ಷಕ್ಕೆ ಮೂವತ್ತರಿಂದ ನಲ್ವತ್ತು ಟ್ಯಾಕ್ಟ್ರ್ ಕುರಿ ಗೊಬ್ಬರನೇ ಹಾಕ್ತಿದ್ದೇವೆ ಸರ್.
ಹಾಂ, ಅಂದ್ರೆ ಒಂದು ಗಿಡಕ್ಕೆ ಎಷ್ಟು ಬುಟ್ಟಿ ಹಾಕ್ಬೇಕು ಸರ್?
ಒಂದು ಗಿಡಕ್ಕೆ ಹದಿನೈದರಿಂದ ಇಪ್ಪತ್ತು ಬುಟ್ಟಿ ತನಕ ನಾವು ಹಾಕೇವ್ರಿ ಸರ್.
ಬಟ್ ಅದು ಭಾಳ ಹೀಟಾಗಿ ಗಿಡ ಸಿಡ್ಲು ಹೊಡಿತಾವ ಅಂತಾರಲ್ಲ.
ಇಲ್ಲ ರೀ ಸರ್, ನೀರು ಸಫಿಷಿಯೆಂಟ್ ಇದ್ರೆ ಏನು ಸಿಡಿನೂ ಬರಂಗಿಲ್ಲ, ಏನೂ ಬರಂಗಿಲ್ಲ ರೀ.
ನೀರು ಸಫಿಷಿಯೆಂಟ್, ರೈತ ಬಾಂಧವರು ನೀರು ಸಫಿಷಿಯೆಂಟ್ ಬೇಕು ಅಂದಾಗ ಗೊಬ್ಬರ ಯಥೇಚ್ಛ ಹಾಕ್ಬೇಕು.
ಹ್ಞೂ ರೀ, ನೀರು ಇತ್ತಂದ್ರೆ
ಎಷ್ಟು ಬುಟ್ಟಿ ಅಂದ್ರಿ ಸರ?
ಹದಿನೈದರಿಂದ ಇಪ್ಪತ್ತು ಬುಟ್ಟಿ ತನಕ ಹಾಕೇವ್ರಿ ಸರ್.
ಹದಿನೈದರಿಂದ ಇಪ್ಪತ್ತು ಬುಟ್ಟಿ ನೀರು ಸಫಿಷಿಯೆಂಟ್ ಇದ್ರೆ ಹಾಕಬೇಕು. ಒಂದು ವೇಳೆ ನೀರು ಸಫಿಷಿಯೆಂಟ್ ಇರಲಿಲ್ಲ ನಿಮ್ಗಂದ್ರೆ ಅದ್ರ ಫಿಫ್ಟಿ ಪರ್ಸೆಂಟ್ ಅಷ್ಟೇ ಹಾಕಬೇಕು.
ಹೌದು ರೀ ಸರ್. ಗಿಡ ಸಿಡಿ ಆಯ್ತದ ರೀ ಸರ್.
ಹಾಂ, ಸಿಡಿ ಆಯ್ತದ.
ಹ್ಞೂ ರೀ.
ಈಗ ಹತ್ತು ಬುಟ್ಟಿ, ಐದು ಬುಟ್ಟಿ, ಆರು ಬುಟ್ಟಿ ಹಾಕೋರು ನಡೀತದೆ ನಿಮ್ಮಲ್ಲಿ ನೀರು ಕಡಿಮೆ ಇದ್ರೆ.
ನೀರು ಕಮ್ಮಿ ಇದ್ರೆ ಹಾಕ್ಬೋದು ರೀ ಸರ್,
ಹಾಂ, ನೀರು ಯಥೇಚ್ಛ ಇದ್ದು ಅಂದ್ರೆ ಇಪ್ಪತ್ತು ಬುಟ್ಟಿ ತನಕ ಹಾಕ್ಬೇಕು.
ಹಾಕ್ಬೋದಲ್ಲ ರೀ ಸರ್.
ಆಯ್ತು ಸರ್. ಈಗ ನೀವು ಕುರಿ ಗೊಬ್ಬರ ಇದು ತಿಪ್ಪಿ ಗೊಬ್ಬರ ಮಿಕ್ಸ್ ಮಾಡಿ ಹಾಕ್ತಿರೋ ಏನು ಒಂದೊಂದೇ ಹಾಕ್ತಿರೋ?
ಪ್ಯೂರ್ ಕುರಿ ಗೊಬ್ಬರನೇ ಹಾಕ್ತಿದ್ದೀವಿ ಸರ್ ನಾವು.
ಎಲ್ಲಿಂದ ತರಿಸ್ತಿದ್ರಿ ಸರ್?
ಇಲ್ಲೇ ಜುಮ್ನಾದಾಗ ಸಿಗ್ತಿದ್ರಿ ಸರ್. ಅವ್ರಿಗೆ ಅಡ್ವಾನ್ಸೇ ನಾವು ಕೊಟ್ಟು ಬಿಡ್ತಿದ್ದೇವೆ ರೀ. ಏನೋ ಅಗತಿ ಮಾಡೋ ದಿನ ಐದಾರು ತಿಂಗಳು ಇರ್ಲಕ್ಕಾಗಿ ಅಡ್ವಾನ್ಸ್ ಅವ್ರಿಗೆ ಐದು ಸಾವಿರ ರೂಪಾಯಿ ನಾವು ದೊಡ್ಡಾಗ ಹೋಗಿ ಅಡ್ವಾನ್ಸೇ ನಿಮ್ದು ಎಷ್ಟು ಗೊಬ್ಬರ ಹಾಕದಪ್ಪ ನಮ್ಗೆ ಕೊಡ್ಬೇಕು ನೀವು.
ಹ್ಞೂ, Right sir. ಈಗ ಎರಡುನೂರು ಗಿಡಕ್ಕೆ ನೀವು ಮುಂಚೆ ಇದ್ದಾಗ ಒಂದು ಗಿಡಕ್ಕೆ ಇಪ್ಪತ್ತು ಬುಟ್ಟಿ ಬೀಳುವಂಗೆ ಹಾಕ್ತಿದ್ರಿ, ಯಥೇಚ್ಛವಾಗಿ ನೀರು ಬಿಡ್ತಿದ್ರಿ.
ಹೌದು ಸರ್. ಹಾಂ, ಹಾಕ್ತಿದ್ದೇವೆ ರೀ ಸರ್. ಹೌದು ಸರ್, ಅಗತಿ ಮಾಡ್ತಿದ್ದೇವೆ ರೀ.
ಲಿಂ ಹಾಂ ವೀಕ್ಲಿ ಲಿಂಬೆ ಹಣ್ಣು ಎಷ್ಟು ಡಾಗ್ ಬರ್ತಿದ್ರು ಸರ್ ನಿಮ್ಗೆ?
ಅದು ಎರಡು ಗಿಡಕ್ಕೆ ವಾರಕ್ಕೆ ನೂರು ಡಾಗ್ ತನಕ ಹರಿತಿದ್ದೇವೆ ರೀ ಸರ್ ನಾವು. ರವಿವಾರ ಇಪ್ಪತ್ತು ಮೂವತ್ತು, ಬುಧವಾರ ಇಪ್ಪತ್ತು ಮೂವತ್ತು, ಶುಕ್ರವಾರ ಇಪ್ಪತ್ತು ಮೂವತ್ತು, ವಾರಕ್ಕೆ ನೂರು ಡಾಗ್ ಕಂಟಿನ್ಯೂ ಹಾಕೈತೆ ರೀ.
ನೋಡಿ ರೈತ ಬಾಂಧವ್ರಿ, ಒಂದು ವಾರಕ್ಕೆ ನೂರು ಡಾಗ.
ಹ್ಞೂ
ನೀವು ನೂರು ಡಾಗಕ್ಕೆ ಬರೀ ಎರಡು ಸಾವಿರ ನಿಮಗೆ ರೇಟ್ ಹತ್ತು, ಈಗ ಎರಡು ಸಾವಿರ ಇದೆ ಈಗ ಈ ವರ್ಷ.
ಈಗ ಅದಲ್ಲ ರೀ. ಹ್ಞೂ
ನಿಮಗೆ ಎರಡೇ ಸಾವಿರ ಹಚ್ಚಿದ್ರು ನೂರು ಗಿಡಕ್ಕೆ ಎರಡು ಲಕ್ಷ ರೂಪಾಯಿ ಆಯ್ತು ರೀ ಸರ್.
ಆಯ್ತಲ್ಲ ರೀ.
ಒಂದು ವೀಕಕ್ಕೆ ಎರಡು ಲಕ್ಷ ರೂಪಾಯಿ ಆಯಿತು, ಒಂದು ವಾರಕ್ಕೆ ಎರಡು ಲಕ್ಷ ರೂಪಾಯಿ ಇನ್ಕಮ್ ನಿಮ್ಗೆ. ಹಾಂ, ಈಗ ಒಕ್ಕಲಿಗೆ ಏನೂ ಒಟ್ಟು ಇದು ಇಲ್ಲ, ಅವನ ಮ್ಯಾ ಪ್ರಾಫಿಟ್ ಇಲ್ಲ, ಅದು ಇಲ್ಲ. ಬಟ್ ನೀವು ದುಡಿದ್ರಿ, ನಿಯತ್ತವಾಗಿ ದುಡಿದ್ರೆ ಪ್ರಾಫಿಟ್ ಇದೆ.
ಹಾಂ, ಶ್ರಮ ಅದ.
ಮನೆಯವರು ದುಡಿಬೇಕು, ಶ್ರಮ ವಹಿಸ್ಬೇಕು. ಸುಮ್ಮನೆ ಕುಂತಲ್ಲಿ ಎರಡು ಲಕ್ಷ ಬೀಳಲ್ಲ ವೀಕ್ಲಿ. ಹಾಂ, ಯಾವ ವ್ಯಾಪಾರದಾಗೂ ಬರೋದಿಲ್ಲ. ಆದರೆ ಒಕ್ಕಲ್ತನದಾಗ ಬರ್ತದ. ಆ ಥರ ಶ್ರದ್ಧಾ ವಹಿಸಿ ದುಡಿಬೇಕು ಸರ್. ಅದಲ್ಲದೆ ಮತ್ತೆ ಯಾವ ಟ್ರೀಟ್ಮೆಂಟ್ ಕೊಡ್ತೀರಿ? ಈ ಗೊಬ್ಬರ ಆಯಿತು, ಇದು ಆಯಿತು, ಮತ್ತು ಪ್ರತಿ ವರ್ಷವೂ ಅದಕ್ಕೆ ಛಾಟ್ನಿ ಮಾಡಿಸ್ತಿದ್ದೀರೇನು ಸರ್?
ವರ್ಷ ಮುಳ್ಳು ತೆಗಿಸ್ತಿದ್ದೀವಿ ಸರ್. ಮೊದಲ ಸ್ಟಾರ್ಟಿಂಗ ಎಲ್ಲ ಕಸ ಸ್ವಚ್ಛ ಮಾಡಿದ್ರಿ ಹೊಲ್ದಂದು.
ಹಾಂ
ಕಸ ಸ್ವಚ್ಛ ಮಾಡಿ ಮುಳ್ಳು ತೆಗ್ಸೋದ್ರಿ ಸರ್.
ಹಾಂ ಸರ್.
ಮುಳ್ಳು ತೆಗಿಸಿ ಎಲ್ಲ ದಂಡಿಗೆ ಒಯ್ದು ಕಸಿಂದ ಸುಟ್ಟು ಬಿಡೋದ್ರಿ ಸರ್.
ಹಾಂ ಸರ್.
ಸುಟ್ಟು ಅದನ್ನು ಏನು ಮಾಡಿದ್ರಿ, ಗೊಬ್ಬರನೇ ಒಗಿದ್ರಿ ಸರ್ ಗಿಡಕ್ಕೆ ಹದಿನೈದು ಇಪ್ಪತ್ತು ಅಡಿಗೆ ಗೊಬ್ಬರ ಒಗೆದು ಅಗತಿ ಮಾಡಿ ಎಲ್ಲ ಮಡಿ ಕಟ್ಕೊಂಡು ಒಂದು ಹದಿನೈದು ದಿನ ರೆಸ್ಟ್ ಬಿಡೋದ್ರಿ ಅದಕ್ಕೆ ಅಗತಿ ಮಾಡಿಂದ.
ಹಾಂ ರೀ. ಹಾಂ ಸರ್.
ಸ್ವಲ್ಪ ಗಿಡ ಸ್ವಲ್ಪ ಗಿಡ ಸ್ವಲ್ಪ ಬಾಡ್ದಂಗೆ ಆಗ್ಬೇಕು ರೀ.
ಸರಿ ಸರ್.
ಬಾಡ್ದಂಗೆ ಆಗಿಂದ ನೀರು ಕೊಟ್ರೆ ಅದು ಏಕದಮ್ಮ ಒಂದು ವಾರನ್ಯಾಗ ಹೂವು ಮಲ್ಲಿಗೆ ಹೂವು ಕಂಡಂಗೆ ಹೂವು ಬಿಡ್ತೈತ್ರಿ ಸರ್. ಆ ಟೈಪ್ ಬೇಸಿ ಒಂದು ಲಂಬರ್ ಮ್ಯಾಗ ಹೂ ಕಾಣ್ತೈತ್ರಿ ಸರ್.
ಬಿಡ್ ಹಾಂ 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 ಸರ್.
ಅದು ತ ನಿಂತು ನೋಡಿದ್ರಿ ಹಿಂಗೆ ಹಿಂಗೆ ದೋತ್ರ ಹೊಸದಂಗೆ ಆಕೈತ್ರಿ ಬಿಳಿ ಹೂವು.
ಹಾಂ ರೀ ಸರ್. ಅಷ್ಟು ಹೂ ಬಿಡೋದು.
ಆ ಟೈಪ್ ಹೂವು ರೀ.
ಹಾಂ ರೀ.
ಎಟ್ಟು ಹರಿದ್ರು ಮಾಲ್ ಸಮಿತಿದಿಲ್ಲ ಸರ್. ಹನ್ನೆರಡು ತಿಂಗಳು ಕಂಟಿನ್ಯೂ ನೂರು ಡಾಗ್ ಹೋಗ್ಯದ ರೀ.
ಹಾಂ ಹಾಂ ರೀ ಸರ್.
ಹನ್ನೆರಡು ತಿಂಗಳು ರೀ, ವಾರಕ್ಕೆ ನೂರು ಡಾಗ್ ಕಂಟಿನ್ಯೂ ಹರಿದೇವ್ರಿ.
ನೋಡಿರಿ
ತಿಪ್ಪಿ ಗೊಬ್ಬರದ ಭೂಮಿಯಲ್ಲಿ ತಾಕತ್ತಿತ್ತಂದ್ರೆ ಬೇಕಾದ್ದೇ ಬೆಳಿಬೋದು ರೀ ನಾವು.
ನೋಡಿ ರೈತ ಬಾಂಧವರು, ಪ್ರತಿ ವಾರ ನೀವು ಎರಡೇ ಲಕ್ಷ ಇನ್ಕಮ್ ಇಡ್ರಿ. ಹಾಂ, ಬೇಡ ದೀಡ್ ಒಂದೂವರೆ ಲಕ್ಷ, ಅವ್ರ ಪ್ರಕಾರ ಎರಡು ಲಕ್ಷ ಆಗುತ್ತೆ, ನೀವು ಒಂದೂವರೆ ಲಕ್ಷನೇ ಇಡ್ರಿ. ಮೂರು ತಿಂಗಳ ಹರಿದಾರ ಅಂದ್ರೆ ಒಂದೂವರೆ ಲಕ್ಷ ವಾರಕ್ಕೆ ನಾಲ್ಕು ಲಕ್ಷ, ನಾಲ್ಕು ಅಂದ್ರೆ ಆರು ಲಕ್ಷ ತಿಂಗಳಿಗೆ ಆಯಿತು. ಅಂದರೆ ಮೂರು ತಿಂಗಳಿಗೆ ಹದಿನೆಂಟು ಲಕ್ಷ ಆಯಿತು. ನೀವು ಅದು ಇದು ತೆಗೆದು ಎಲ್ಲ ಮೂರು ಲಕ್ಷ ಮ್ಯಾಲಿನ ತೆಗೆದ್ರೂ ಹದಿನೈದು ಲಕ್ಷ ನಿಮಗೆ ಉಳಿತದೆ. ಇದು ಬರೀ ಎರಡುನೂರು ಗಿಡ ನಿಂಬೆ ಗಿಡಕ್ಕೆ. ಹಾಂ, ನೀವು ಟ್ರೀಟ್ ಕೊಡ್ಬೇಕು ಅವ್ರು ಹೇಳ್ದಂಗೆ. ಈಗ ತಿಪ್ಪಿ ಗೊಬ್ಬರ ನೀರು ಯಥೇಚ್ಛ ಕೊಟ್ರೆ ಇಪ್ಪತ್ತು ಬುಟ್ಟಿ ತಿಪ್ಪಿ ಗೊಬ್ಬರ ಮತ್ತು ಕುರಿ ಗೊಬ್ಬರ ಒಗಿಬೇಕಂತಾರೆ. ಟೋಟಲ್ ಎರಡೂ ಮಿಕ್ಸ್ ಮಾಡಿ ಇಪ್ಪತ್ತು ಗೋ ಬುಟ್ಟಿ ಒಗಿಬೇಕು ನೀವು ಒಂದೊಂದು ಗಿಡಕ್ಕೆ.
ಹಾಂ, ನೀರೊಂದು ಸಫಿಷಿಯೆಂಟ್ ಬೇಕು.
ನೀರು ಯಥೇಚ್ಛವಾಗಿ ನೀರು ಯಥೇಚ್ಛವಾಗಿ ಇದ್ದಿತ್ತಿಲ್ಲ ಅಂದ್ರೆ ಅಷ್ಟೇ ಐದು ಬುಟ್ಟಿ ಆರು ಬುಟ್ಟಿ ಹೋಗಿದ್ರು ನಡೀತದೆ ನಿಮ್ಗೆ. ಇನ್ಕಮ್ ಅಷ್ಟು ಬರಲ್ಲ. ನೀರು ಯಥೇಚ್ಛ ಬೇಕಂತಾರೆ ಅವ್ರು ಸರ್.
ಹಾಂ, ನೀರು ಇಂಪಾರ್ಟೆಂಟ್.
ಹಾಂ, ನೀರು ಇಂಪಾರ್ಟೆಂಟು.
ಹ್ಞೂ
ಅದಲ್ಲದೆ ಸರ್ ಸ್ಪ್ರೇಗೆ ಏನಾದರೂ ಮಾಡ್ತೀರಿ ನೀವು?
ಸ್ಪ್ರೇ ಏನಿದೆ ಹೆಚ್ಚಾಗಿ ಆರ್ಗ್ಯಾನಿಕ್ಕೇ ರೀ ಸರ್. ಏನು ಮಾಡಿದ್ರು ಆಕಳ ಮಜ್ಜಿಗೆ ರೀ ಸರ್.
ಹಾಂ, ಮಜ್ಜಿಗೆ.
ಮಜ್ಜಿಗೆ, ಆಕಳ ಗೋಮೂತ್ರ ಮತ್ತು ಬೆಲ್ಲ ಕೂಡಿಸಿ ಅದನ್ನು ಸ್ವಲ್ಪ ಒಂದು ನಾಲ್ಕೈದು ದಿನ ನೆನಾಕಿ.
ಹಾಂ, ಈಗ ನಾ ಗೋಕೃಪಾಮೃತ ಬಡ್ಡಿಗೆ ಬಿಡ್ತೀನಿ ರೀ, ನೀವು ಬಿಡ್ತೀರಿ ನೀವು ಬಡ್ಡಿಗೆ?
ಹೌದು ರೀ ಸರ್. ಬಡ್ಡಿಗೆ ಬಿಡ್ತೀವಲ್ಲ ಸರ್, ಬಡ್ಡಿಗೆ ಬಿಡ್ತೇವೆ ರೀ. ಮೊದಲ ವಾರಕ್ಕೊಂದು ಸ್ಪ್ರೇನು ಮಾಡ್ತೇವೆ ಸರ್.
ಸ್ಪ್ರೇನು ಮಾಡ್ತೀರಿ.
ಹಾಂ,
ಗೋಕೃಪಾಮೃತ ಸ್ಪ್ರೇ ನೋಡ್ರಿ, ಕಂಪ್ಲೀಟ್ ಸಾವಯವ ಮಾಡ್ತಾರೆ ಸರು. ಯಾವುದೇ ಸ್ಪ್ರೇ ಇದು ಹೊಡಿದಿಲ್ಲ. ಆದರೆ ಗೋಕೃಪಾಮೃತ ಪ್ರತಿ ವಾರ ಹೊಡಿತಾರಂತವ್ರು.
ವಾರಕ್ಕೊಂದು ಸ್ಪ್ರೇ ರೀ. ಹದಿನೈದಕ್ಕೊಂದು ಏನು ತಿಂಗಳಿಗೊಂದು ಬಡ್ಡಿಗೆ ಡ್ರಿಪ್ನ್ಯಾಗ ಬಿಡ್ತೇವ್ರಿ ಸರ್.
ಬಿಟ್ಟು ಬಿಡ್ತೀರಿ ಅದಕ್ಕೆ. ಹಾಂ, ಇದಲ್ಲದೆ ಮತ್ತೇನು ಟ್ರೀಟ್ಮೆಂಟ್ ಕೊಡ್ತೀರಿ ಸರ್?
ಮತ್ತೇನಿಲ್ಲ ಸರ್, ಹೆಚ್ಚಾಗಿ ತಿಪ್ಪಿ ಗೊಬ್ಬರಲ್ಲಿ ಭೂಮಿಯಲ್ಲಿ ತಾಕತ್ತಿತ್ತಂದ್ರೆ ಹೆಂಗೆ ಮನುಷ್ಯಾಗ ತಾಕತ್ತಿದ್ರೆ ಯಾವುದೂ ರೋಗ ಬರಂಗಿಲ್ಲ ರೀ. ಮ್ಯಾಲೆ ಭೂಮಿಯಲ್ಲಿ ಭೂಮಿ ಬಲಿಷ್ಠ ಇತ್ತಂದ್ರೆ ಮ್ಯಾಗ ಗಿಡಕ್ಕೆ ಯಾವುದೂ ರೋಗ ಬರಂಗಿಲ್ಲ.
ಹಾಂ ಹಾಂ ಸರ್, ರೋಗ ಬರಲ್ಲ ರೀ.
ರೋಗ ಅನ್ನೋದೇ ಅದು ಕರ್ಕೊಳಂಗಿಲ್ಲ ರೀ ಸರ್.
ಸರಿ ಸರ್, ಸರಿ ಸರ್,
ಮನುಷ್ಯ ಬಲಿಷ್ಠ ಇದ್ರೆ ಹೆಂಗೆ ರೋಗಾದಿಗಳು ಬರಂಗಿಲ್ಲ ರೀ. ಆ ಟೈಪ್ ಅಜೀರ್ಣ ಇದ್ದರೆ ರೋಗ ಬರೋದು.
ಸರಿ ಸರ್. ಹಾಂ,
ಭೂಮಿಯಲ್ಲಿ ನಾವು ಅಜೀರ್ಣ ಇಟ್ಟೇವಂದ್ರೆ ರೋಗ ತಯಾರಾಕೈತಿ.
ರೈಟ್ ಸರ್, ರೈಟ್.
ಭೂಮಿ ಬಲಿಷ್ಠ ಇಟ್ಟೇವಂದ್ರೆ ನಾವು ಗಿಡಕ್ಕೆ ಯಾವುದೂ ಬೇರಾಣುಗಳು ರೋಗ ಕರ್ಕೊಳಂಗಿಲ್ಲ ರೀ.
ಸರಿ ಸರಿ ಸರ್, ಸರಿ ಸರ್,
ಅದು ಬೇರಾಣುಗಳು ಯಾವತ್ತೂ ಫಲವತ್ತತೆ ಒಳಗೆ ಇರ್ತದೆ ರೀ. ಅದು ತಿಪ್ಪಿ ಗೊಬ್ಬರ ಜಾಸ್ತಿ ಇರೋದ್ರಿಂದ ಅದು ಮ್ಯಾಗ ರೋಗ ಕರ್ಕೊಳಕ್ಕೆ ಸಾಧ್ಯ ಇಲ್ಲ ರೀ.
ಸರಿ ಸರ್, ಸರಿ ಸರ್. ಈಗ ಸರ್, ಈಗ ನೀವು ಮೂರ್ನೂರು ಗಿಡ, ಅವು ಆ ಪಕ್ಕದ ತೋಟದಾಗ ಎಂಬತ್ತು ಗಿಡ ನಾವು ತೋರಿಸಿದ್ದು, ಈ ಮೂರ್ನೂರ ಎಂಬತ್ತು ಗಿಡ.
ಮೂರ್ನೂರು ಗಿಡ, ಅವು ಎಂಬತ್ತು ಗಿಡ ರೀ. ಓಕೆ ಹೌದು.
ಈಗ ನಿಮ್ಗೆ ವೀಕ್ಲಿ ಎಷ್ಟು ಡಾಗ್ ಹೊಡ್ತಾವ್ರಿ ಸುಮ್ಮಂದಾಜು?
ವೀಕ್ಲಿ ನಮ್ಮ ಕನಿಷ್ಠ ರವಿವಾರ ಒಂದು ಹತ್ತು ಹನ್ನೆರಡು, ಬುಧವಾರ ಒಂದು ಹತ್ತು ಹನ್ನೆರಡು ತನಕ ಹರಿತೇವ್ರಿ ಸರ್. ಈಗ ಸೀಸನ್ದಾಗ ಏನದ ಈಗ ಅಗತಿ ಮಾಡಿಬಿಟ್ಟೇವಂದ್ರೆ ಈಗ ಕರೆಕ್ಟಾಗಿ ನಮ್ಗೆ ಈಗ ಅಗತಿ ಮಾಡೇವ್ರಿ ಸರ್.
ಹಾಂ ರೀ,
ಈಗ ಅಗತಿ ಮಾಡಿಂದ ಹದಿನೈದು ದಿನ ರೆಸ್ಟ್ ಕೊಡ್ತೇವ್ರಿ ಅದಕ್ಕೆ.
ಹ್ಞೂ ರೀ, ಹ್ಞೂ,
ಗಿಡನೂ ಸ್ವಲ್ಪ ಬಾಡ್ದಂಗಾಗಿ ಬೇರೆ ಸ್ವಲ್ಪ ಗರಮ್ ಆದವು ಅಂದ್ರೆ ನೀರು ಚಾಲು ಮಾಡ್ದೇವು ಅಂದ್ರೆ ವಾರನ್ಯಾಗ ನೀರು ಬಿಟ್ಟೇವಂದ್ರೆ ಹದಿನೈದದಾಗ ನಮ್ಗೆ ಹೂವು ಬರ್ತದೆ ಸರ್ ಹೊರಗೆ.
ಅಚ್ಚಾ, Right sir,
ಹೂ ಬಿಟ್ಟಿಂದ ನಮ್ಗೆ ಮಾಲ್ ಸ್ಟಾರ್ಟ್ ಆಗ್ಬೇಕಾರೆ ಜನವರಿ ಸ್ಟಾರ್ಟಿಂಗಲ್ಲಿ ಎಂಡಿಗಲ್ಲಿ ಮಾಲ್ ಸ್ಟಾರ್ಟ್ ಆಕರಿ ಸರ್.
Right sir.
ಅಲ್ಲಿಂದ ಮೇ ತನಕ ನಮ್ಗೆ ಮಾಲ್ ಕಂಟಿನ್ಯೂ ಬ್ಯಾಸಿಗೆ ಸೀಸನ್ದಾಗ ವಾರಕ್ಕೆ ಇಪ್ಪತ್ತ್ಮೂರು ಡಾಗ್ ತನಕ ನಾವು ಹೊಂಡ್ಬೋದು.
ವಾರಕ್ಕೆ ಇಪ್ಪತ್ತ್ಮೂರು ಸೀಸನ್ದಾಗ ಬರ್ತಾವೆ ನಿಮಗೆ.
ಹಾಂ ರೀ, ಬರ್ತದೆ ರೀ ಸರ್.
ಹಾಂ, ನೀವು ಈಗ ಉಳಿದ ಈಗ ನೀವು ಬಾಳೆ ಗಿಡನೂ ಹಚ್ಚಿರಿ, ಅದು ಫೇಲ್ ಆಗ್ಯದ ಅಂತ ಹೇಳ್ತೀರಿ, ಅದೇನೋ ಈಗ ತಪ್ಪು ಕೊಟ್ಟಾರ ನಿಮ್ಗೆ ಅಂತ ಹೇಳ್ತೀರಿ.
ಓಕೆ ರೀ. ಹೌದು ರೀ ಸರ್, ಅಗಿ ಫೇಲ್ ಆಗ್ಯದ ಸರ್ ಅದು.
ನೀವು ಎಲ್ಲ ಬೆಳೆಗಳೊಳಗೆ ಲಿಂಬೆ ಬೆಳೆಗೆ ನೀವು ಟ್ಯಾಲಿ ಮಾಡಿದ್ರೆ ಉತ್ತಮತಿರು ಹ್ಯಾಂಗೆ ಅಂತೀರಿ?
ಈಗ ಎಲ್ಲ ಬೆಳೆಯೊಳಗೆ ನಮ್ಗೆ ಚಲೋ ಅನಿಸಿದ ನಿಂಬೆನೇ ರೀ ಸರ್.
ಲಿಂಬಿನ ಗಿಡ.
ಹನ್ನೆರಡು ತಿಂಗಳ ದುಡ್ಡು ಯಾವ ಬೆಳೆ ಒಳಗೆ ಬರ್ತದೆ ರೀ ಸರ್?
ಹಾಂ ಸರ್, ಹಾಂ ಹಾಂ
ಈ ಉಳ್ಕಾದ್ದು ವರ್ಷಗಟ್ಟಲೆ ಅಂದಾಗ ವರ್ಷ ತನಕ ಕಾಯ್ಕೋತ್ಕೊಂಡಿರ್ಬೇಕು ರೀ ಸರ್. ಇದು ಹನ್ನೆರಡು ತಿಂಗಳ ವಾರಕ್ಕೊಮ್ಮೆ ನಾವು ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಯಾವ ಬೆಳೆ ಒಳಗೆ ತೆಗಿಬೋದು ರೀ ಸರ್? ಯಾವ ಬೆಳೆ ಒಳಗೂ ಸಾಧ್ಯ ಆಗಂಗಿಲ್ಲ.
ಹಾಂ, ಸಾಧ್ಯ ಆಗಲ್ಲ ಸರ್.
ಹಾಂ, ಹಿಂಗಾಗಿ ಎಲ್ಲ ಮನೆ ಪ್ರಪಂಚ ಹೊಡ್ಕೊಂಡು ಹೋಕೈತಿ, ಎಲ್ಲ ಏನಿದ್ದಿಲ್ಲ ಲಾಗೋಡಿ ಹೊಕ್ಕದ
ಹಾಂ, ಸರಿ ಸರ್, ಸರಿ ಸರ್, ಸರಿ ಸರ್. ಹಾಂ, ಈಗ ಇನ್ನೊಂದು ಸರ್, ಈಗ ಲಿಂಬೆ ಗಿಡಕ್ಕೆ ಚಿಕ್ಕೆ ರೋಗ ಅಂತ ಬೀಳುತ್ತೆ, ಹಾಂ, ಅವಾಗ ಏನು ಮಾಡ್ತೀರಿ ಸರ್ ತಾವು?
ಬರ್ತದಲ್ಲ ರೀ ಸರ್. ಏನು ನಮ್ಮಲ್ಲೇನು ಅದು ಕಂಡು ಬಂದಿಲ್ಲ ಸರ್. ನಮ್ಮಲ್ಲೇನ್ಕರ್ ಕಾ ಕಂಡು ಬಂದಿಲ್ಲ ರೀ. ನಾವು ಹೆಚ್ಚೇನು ತಿಪ್ಪಿ ಗೊಬ್ಬರ ಹಾಕೋದ್ರಿಂದ ಅದು ಯಾವುದೂ ರೋಗ ಕರ್ಕೊಂಡಿಲ್ಲ ರೀ ನಮ್ಮ ಗಿಡ ಕರ್ಕೊಂಡಿಲ್ಲ ರೀ.
ಕರ್ಕೊಂಡಿಲ್ಲನ್ರಿ? ಅಚ್ಚಾ ಅಚ್ಚಾ,
ಅದು ಭೂಮಿಯಲ್ಲಿ ಕ ಇದು ಕಮ್ಮಿತ್ತು, ತಾಕತ್ತು ಕಮ್ಮಿದ್ರೆ ಅದು ರೋಗ ಯಾವುದೇ ಕರ್ಕೋತಾವೆ ರೀ ಸರ್.
ಹೌದನ್ ಸರ್,
ಬಲಿಷ್ಠ ಇತ್ತಂದ್ರೆ ಅದು ಯಾವುದೂ ರೋಗನೇ ಕರ್ಕೊಳಂಗಿಲ್ಲ ಸರ್, ಬರಂಗಿಲ್ಲ ರೀ.
ಯಾವ ರೋಗವೂ ಬರಲ್ಲ ಸರ್. ಸರಿ ಸರ್.
ಹ್ಞೂ ರೀ.
ಈಗ ನೀವು ಲಿಂಬೆ ಗಿಡ ಬಿಟ್ಟು ಮತ್ತೆ ಯಾವ್ಯಾವ ಬೆಳೆ ಮಾಡಿರಿ ಅಂದ್ರೆ ಬಾಳೆ ಒಂದು ಮಾಡೀರಿ.
ಬಾಳಿ ಮಾಡೀವಿ ಸರ್, ದಾಳಂಬ್ರಿ ಇದೇ ಸರಿ ಹಚ್ಚೇವ್ರಿ ಸರ್.
ಹಾಂ, ದಾಳಿಂಬ್ರ.
ಹ್ಞೂ ರೀ.
ಹಾಂ, ಮತ್ತು ರೀ
ಮತ್ತು ಇನ್ಮ್ಯಾಗ ಮೆಣ್ಸಿ ಗಿಡ ಅದು ಇದು ಹಚ್ಬೇಕಾದೇವ್ರಿ ಸರ್.
ಮೆಣಸಿ ಗಿಡ ಅದು ಹಚ್ಚಿರಲ್ಲ.
ಹೌದು ರೀ ಸರ್.
ಹ್ಞೂ, ಬಟ್ ಎಲ್ಲ ಬೆಳೆಗಳಲ್ಲಿ ಲಿಂಬೆ ಗಿಡ ಉತ್ತಮ ಅಂತ ಹೇಳ್ತಾ ಇದ್ದೀರಿ ನೀವು.
ಹಾಂ, ಉತ್ತಮ ರೀ ಸರ್. ಲಾಗ್ ಲಾಗೋಡಿನೂ ಕಮ್ಮಿ ರೀ ಸರ್.
ಹಾಂ ಹಾಂ ಹಾಂ, ಒಂದು ವರ್ಷಕ್ಕೊಮ್ಮೆ ನೀವೇನು ಅಗತಿ ಮಾಡಿಸ್ತೀರಿ, ಗೊಬ್ಬರ ಹಾಕಿಸ್ತೀರಿ, ಇದೇ ನಿಮಗೆ ಒಂದು ಖರ್ಚು.
ಅದಕ್ಕೆ ವರ್ಷಕ್ಕೊಂದು ಏನು ಖರ್ಚು ಮಾಡಿಬಿಡ್ತೇವೆ ಬರೀ ಹ ಓಕೆ ರೀ ಸರ್. ಹಾಂ, ಅದೇ ಒಂದು ಖರ್ಚು ರೀ ಸರ್.
ಹೌದು ಸರ್. ಒಂದು ಮೂರು ಲಕ್ಷ ಖರ್ಚು ಮಾಡಿದ್ರೆ ಮಿನಿಮಮ್ ಒಂದು ಹದಿನೈದು ಲಕ್ಷ ನಿಮಗೆ ತಂದು ಕೊಡ್ತದೆ.
ಹಾಂ, ಹದಿನೈದು ಲಕ್ಷ ಆರಾಮ್ ಸರಿ ಸರ್.
ಬೇಡ ಹತ್ತು ಲಕ್ಷ ತಂದು ಕೊಟ್ರು ನಿಮಗೆ ಏಳು ಲಕ್ಷ ಪ್ರಾಫಿಟ್ನಾಗ ಇರ್ತೀರಿ ನೀವು.
ಹಾಂ, ಪ್ರಾಫಿಟ್ ರೀ ಪ್ರಾಫಿಟ್.
ಹಾಂ, ಇದು ನೋಡಿ ರೈತ ಬಾಂಧವರೇ, ನಿಮ್ಮ ನೀವು ಕೆಲವೊಂದು ನನಗೆ ಮೆಸೇಜ್ ಮಾಡಿದ್ದೀರಿ, ಕೆಲವೊಬ್ರು ಫೋನ್ ಮಾಡಿ ಹೇಳಿದ್ದೀರಿ, ಲಿಂಬೆ ಗಿಡದ್ದು ಏನದ ಅನ್ನೋದ್ರ ಬಗ್ಗೆ ಕ್ಲಿಯರ್ ಒಬ್ಬರು ಯಾರು ಲಿಂಬೆ ಗಿಡ ನಿಜವಾದ ಪ ರೈತ ಪಂಡಿತನ ಬಳಿ ಹೋಗಿ ನೀವು ಮಾಡಿ ನಮ್ಗೆ ಹಾಕ್ರಿ ಅಂತ ಹೇಳಿದ್ರಿ, ನಾನು ಇದನ್ನು ಹಾಕ್ತಾ ಇದ್ದೀನಿ. ಅವ್ರದ್ದು ಎಲ್ಲ ನಾನು ಫೋನ್ ನಂಬರು, ಅವ್ರ ಅಡ್ರೆಸ್ಸು ಎಲ್ಲ ತಮಗೆ ಮೇಲೆ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಡಿಸ್ಕ್ರಿಪ್ಷನ್ದೊಳಗೆ ಕೊಟ್ಟಿರ್ತೀನಿ. ನೀವು ಬೇಕಾದರೆ ಅವ್ರ ಜೊತೆ ಮಾತಾಡ್ಬೋದು. ಬೇಕಾದ್ರೆ ಇಲ್ಲೇ ಜುಮ್ನಾಳದಿಂದ ಭಾಳ ಸಮೀಪ ಇದೆ ತೋಟ ಇದು, ಇಲ್ಲಿ ಬಂದು ತಾವು ಅವರನ್ನು ಕಾಣಬೋದು. ಅವರಿಂದ ನೀವು ಎಲ್ಲ ಒಂದು ವಿಶ್ವವಿದ್ಯಾಲಯ ಇದ್ದಂಗೆ. ಎಷ್ಟು ವರ್ಷ ಆಯ್ತಂದ್ರಿ ಸರ್ ತಾವು ಇದನ್ನು ಒಕ್ಕಲ್ತನ ಮಾಡೋದು?
ಮೂವತ್ತರಿಂದ ನಲ್ವತ್ತು ವರ್ಷ ಆಯ್ತು ರೀ ಸರ್.
ಮೂವತ್ತರಿಂದ ನಲವತ್ತು ವರ್ಷ ಅವರು ಅಪ್ಪೋರು ಇದ್ದಂದೇ ಹಿಡಿದು ಇದು ನಡೆದದ. ಯಾವ ಥರ ಒಕ್ಕಲ್ತನ ಮಾಡೋದು ಹೇಳ್ತಾರೆ ಇವರು. ಬ್ರದರು ಒಂದು ದೊಡ್ಡ ಗುಡ್ಡವನ್ನೇ ಕಳೆದು ಪ್ಲೇನ್ ಕೈಲೇ ಮಾಡಿದ್ದಾರೆ, ಮಷಿನರಿ ಮೇಲಲ್ಲ. ಹಾಂ, ಅಂಥ ಒಕ್ಕಲ್ತನ ಮಾಡಿದವರು ಇವರು. ಇವರು ಸರ್ಗೆ ಎಷ್ಟು ನೌಕರಿ ಬಂದಿದ್ದು ರೀ ಸರ್ ತಮ್ಗೆ?
ಎರಡು ಮೂರು ಬಂದೀವಿ ಸರ್.
ಎರಡು ಮೂರು ಜಾಬ್ ಬಂದಿದ್ದು ಗೌರ್ಮೆಂಟದ್ದು. ಅದನ್ನು ಬಿಟ್ಟು ಅದನ್ನು ತ್ಯಾಗ ಮಾಡಿ ಅಗ್ರಿಕಲ್ಚರ್ ಮಾಡ್ಲಿಕತ್ತಾರೆ. ವಿಚಾರ ಮಾಡಿರಿ ನೀವು. ಹಾಂ, ಜಾ ಈಗ ಎಲ್ಲರೂ ಏನು ಹೇಳ್ತಾರೆ, ಜಾಬ್ ಇರಬೇಕು, ಹೆಣ್ಣು ಕೊಡೋದಂದ್ರೆ ಜಾಬ್ನವ್ರಿಗೆ ಕೊಡ್ತೇವೆ, ರೈತರಿಗೆ ಕೊಡೋದಿಲ್ಲ. ಹಾಂ, ಈಗ ಇವರು ಹೊಲದೊಳಗೆ ಕಂಟಿನ್ಯೂ ಹತ್ತು ಮಂದಿ ದುಡಿತಾರೆ. ವಿಚಾರ ಮಾಡಿರಿ, ಅವ್ರು ಇನ್ನೊಬ್ರಿಗೆ ಒಂದು ಉದ್ಯೋಗ ಅವಕಾಶ ಕೊಡೋ ಜ ಇದು ಆಗ್ಯಾರ. ಅವರಿಗೆ ಒಂದು ನೌಕರಿ ಮಾಡಿ ಮೂರು ನೌಕರಿ ಗೌರ್ಮೆಂಟ್ ನೌಕರಿ ಹೋಗ್ಬೇಕಾಗಿತ್ತು. ಇದಕ್ಕೆ ತ್ಯಾಗ ಮಾಡಿ ಎರಡುನೂರು ನಿಂಬೆ ಗಿಡದ ಮೇಲೆ ಹದಿನಾಲ್ಕು ಎಕರೆ ಖರೀದಿ ಮಾಡಿ ಅದರಲ್ಲಿ ಈಗ ದಾಳಿಂಬೆ, ಮೆಣಸಿನಕಾಯಿ ಮತ್ತು ಲಿಂಬೆ ಇವೆಲ್ಲ ಹಚ್ಚಿ ಬಿಡ್ತಾರೆ, ಬಾಳೆ. ಹಾಂ, ಒಕ್ಕಲ್ತನ ಮಾಡ್ತಾ ಇದ್ದಾರೆ. ಅದಕ್ಕೆ ರೈತರು ಮನಸ್ಸು ಮಾಡಿದ್ರೆ, ರೈತರು ದುಡಿದ್ರೆ ಏನು ಬೇಕಾದ್ದು ಗಳಿಸ್ಬೋದು ಅನ್ಲಿಕ್ಕೆ ಸರ್ ಉದಾಹರಣೆ ಇದು.
ಹಾಂ, ಶ್ರಮ ಬೇಕ್ರಿ ಭೂಮಿ ಒಳಗೆ.
ಹಾಂ ಸರ್, ಮತ್ತು ತಾವು ಈಗ ಲಿಂಬೆ ಬೆಳೆಗಾರರಿಗಾಗಿ ಸ್ಪೆಷಲಿ ತಾವು ಏನು ಹೇಳ್ಬೇಕಂತೀರಿ ಸರ್?
ಲಿಂಬೆ ಬೆಳೆಗಾರ ಸರ್.
ಹಾಂ
ಲಿಂಬೆ ಬೆಳೆಗಾರಿಗೆ ಏನು ಸರ್, ಸರಿಯಾಗಿ ನೀರು ಒಂದಿದ್ರೆ ಅದು ನಾವು ಬೇಕಾದ್ದು ಮಾಡ್ಕೋಬೋದು ರೀ. ಮೊದಲು ಮೂಲ ನೀರು ರೀ.
ಹಾಂ
ನೀರಿತ್ತಂದ್ರೆ ನಾವು ಬೇಕಾದ್ದು ಸಾಧಿಸ್ಬೋದು.
ಸರಿ ಸರ್. ಈಗ ನೀವು ಕುರಿ ಗೊಬ್ಬರ ತರ್ತೀನಿ ಅಂದ್ರೆ ರೀ ಸರ, ಇಲ್ಲೇ ಲೋಕಲೇ ತೊಗೋತೀನಿ ಅಂದರು, ಎಲ್ಲ ತಿಪ್ಪೆ ಗೊಬ್ಬರ ಲೋಕಲ್.
ಹೌದು ಸರ್, ಲೋಕಲೇ ತೊಗೊಂಡೇವ್ರಿ ಸರ್. ಹೌದು ಸರ್,
ಈಗ ಹೊಸಪೇಟದಿಂದ ಗಂಗಾವತಿ ಏನು ತರಿಸ್ತಾರಲ್ರಿ, ಅದು ಚೆನ್ನಾಗಿರಲ್ಲ ಅಂತೀರಿ?
ಅದು ಚಲೋ ಬರ್ತದಲ್ಲ ಸರ್.
ಹಾಂ,
ಇಲ್ಲಿ ನಮಗೆ ಸಿಗ್ತಾ ಅಂತೇಳಿ ನಮ್ಗೆ ಅನುಕೂಲ ರೀ. ನಾವು ಸಿಗ್ಲಿಕ್ಕೆ ಅಲ್ಲಿಂದ ತರಿಸ್ಬೋದು ರೀ ಸರ್.
ಅಚ್ಚಾ, ಹಾಂ ಹಾಂ, ಅಚ್ಚಾ,
ಅದು ಚಲೋ ಇರ್ತದೆ ರೀ ಸರ್. ನಮ್ಮಲ್ಲಿ ತಂದಾರ ರೀ.
ಹಾಂ.
ಅಂದ್ರೆ ನಾವು ಇಲ್ಲೇ ವರ್ಷ ಅವ್ರಿಗೆ ಒಂದು ಸ್ವಲ್ಪ
ನೀವೇನು ಕುರಿ ಗೊಬ್ಬರ ಈ ತಿಪ್ಪಿ ಗೊಬ್ಬರ ತಂದು ಮೊದಲು ಡಂಪ್ ಮಾಡ್ಕೋತೀರೋ ಹ್ಯಾಂಗೆ?
ಮೊದಲು ತಂದು ಒಕ್ಕೋತೀವಿ ರೀ ಸರ್.
ಹಾಂ, ಮುಂದೆ
ಒಕ್ಕೊಂಡಿದ್ದ ಮುಂದೆ ಈಗ ದೀಪಾವಳಿ ತನಕ ಕುರಿ ಇಲ್ಲೇ ಊರಾಗಿರ್ತಾವೆ ಸರ್.
ಹಾಂ ರೀ ಸರ್,
ಅವ್ರು ಹೆಂಗೆ ಹೆಂಗೆ ಸ್ಟಾಕ್ ಹಾಕೋದು ಹಂಗೆ ಹಂಗೆ ತಂದು ಒಕ್ಕೊಂಬತ್ತೀವಿ ರೀ ಸರ್ ನಾವು.
ತಂದು ಹೋಗೋದು.
ಹಾಂ,
ಅದಕ್ಕೆ ಏನು ರೀ ಟ್ರೀಟ್ಮೆಂಟ್ ಕೊಡ್ತೀರಿ ಮ್ಯಾಲೆ ಏನು ರೀ?
ಅದಕ್ಕೆ ಏನು ಮಾಡಂಗಿಲ್ಲ ಸರ್.
ಹಾಂ, ತಂದು ಡಿಬ್ಬಿ ಹಾಕಿಬಿಡ್ತೀರಿ.
ಅದು ಡಿಬ್ಬಿ ಹಾಕಿಬಿಡ್ತೇವ್ರಿ ಸರ್. ಅದು ಕ ಏನು ನಾವು ಕಡದು ಹಾಕ್ತಿರ್ತೇವೆ ರೀ, ಬೆಂಕಿ ಕಾಲಿಟ್ಟಂಗೆ ಹಾಕರಿ ಸರ್.
ಹಾಂ, ಹೀಟಿರುತ್ತೆ.
ಆ ಟೈಪ್ ಹೀಟ್ ಇರ್ತದೆ ರೀ.
ಹಾಂ
ಹಾಂ ರೀ, ಹೀಟ್ ಇದ್ದಲ್ಲಿ ಆ ನಮ್ನಿ ಅದು ಕೆಲಸ ಕೊಡ್ತದೆ ರೀ ಗಿಡಕ್ಕೆ.
ಹಾಂ, ಅಚ್ಚಾ ಅಚ್ಚಾ, ಅದಕ್ಕೆ ಅಚ್ಚಾ ಅಚ್ಚಾ ಸರ್, ಅದಕ್ಕೇನು ನೀವು ಕುಡ್ಸೋದಿಲ್ಲ ಮ್ಯಾಲೆ ಹಿಂಗೆ ಗೋಮೂತ್ರ ಏನು ರೀ ಅದಕ್ಕೆ ಚೆಲ್ಲಿ ಏನು ಮಾಡಲ್ಲ ಸರ್.
ಬೇರೆ ಕಾವಾದ್ರೆ ಮ್ಯಾಲೆ ಹೋಗಿ ಬರ್ತದೆ ರೀ ಸರ್ ಅದು ಆಟೋಮೆಟಿಕ್. ಮ್ಯಾಗ ಏನು ಮಾಡಂಗಿಲ್ಲ ಸರ್. ಅದು ಏನು ಮಾಡಂಗಿಲ್ಲ ಸರ್, ಏನು ಮಾಡಂಗಿಲ್ಲ ರೀ ಸರ್.
ಓಕೆ ಓಕೆ. ನೋಡಿ ರೈತ ಬಾಂಧವರೇ, ನಿಮಗೆ ಏನಾದರೂ ಲಿಂಬೆ ಬೆಳೆಗಾರರ ಬಗ್ಗೆ, ಲಿಂಬೆ ಬೆಳೆಗಳ ಬಗ್ಗೆ, ಲಿಂಬೆ ಬೆಳೆಯಲ್ಲಿ ಈ ಸುತ್ತಮುತ್ತ ಏರಿಯಾದವರು ದೊಡ್ಡ ಸಕ್ಸಸ್ ಆದವ್ರು ಸರ್ ಇವರು. ಹಾಂ, ಯಾರು ಇವ್ರಂಗೆ ಲಿಂಬೆ ಇವತ್ತಾದರೂ ನೋಡ್ರಿ, ಒಂದೂರ ಇವು ಮೂರ್ನೂರು ಗಿಡ, ಅಲ್ಲಿ ಎಂಬತ್ತು ಗಿಡ ನೀವು ತೋರಿಸಿದ್ದು ಈಗ ಈಗಾಗಲೇ ನೋಡಿದ್ದೀರ. ಅಲ್ಲಿ ಎಂಬತ್ತು ಗಿಡ ಅಲ್ಲಿ ಇದು ಮಾಡ್ತಾ ಇದ್ದಾರೆ, ಡಿಗ್ ಮಾಡ್ತಾ ಇದ್ದಾರಲ್ಲ, ಮಡಿ ಕಟ್ತಾ ಇದ್ದಾರೆ, ಹೋಗಿ ಬಂದಿದ್ದು ಅದು ನೀವು ನೋಡಿರಿ. ಈಗ ಈಗ ಮೂರ್ನೂರು ಗಿಡ ಇವು ಏನದಲ್ಲ, ಹಾಂ, ಇವು ಎಷ್ಟು ಸಮೃದ್ಧವ ನೋಡ್ರಿ ನಮ್ಮ ಹಿಂದ್ಗಡೆ. ಹಾಂ, ಎಷ್ಟು ಸಮೃದ್ಧ ಮಾಡಿ. ಇವು ಎಷ್ಟು ವರ್ಷದಂದ್ರಿ ಸಾಹೇಬ್ರ?
ಹದಿನೈದು ವರ್ಷದ ಅದಾವೆ ಸರ್.
ಹದಿನೈದು ವರ್ಷದ ಗಿಡ. ಅವು ಎಷ್ಟು ವರ್ಷ ಎಂಬತ್ತು ಗಿಡ ರೀ?
ಅವು ಎಂಟು ಒಂಬತ್ತು ವರ್ಷನ ಅದಾವೆ ಸರ್.
ಎಂಟು ಒಂಬತ್ತು. ಆಗಲೇ ನೀವು ನೋಡಿದ್ದು ಎಂಟು ಒಂಬತ್ತು, ಇವು ಹದಿನೈದು ವರ್ಷದ ಗಿಡ. ಈಗ ಲಿಂಬೆ ಗಿಡ ಎಷ್ಟು ವರ್ಷ ಆಯುಸ್ ಅಂತಾರೆ ಸರ್ ಇವಕ್ಕೆ?
ಮೂವತ್ತೈದರಿಂದ ನಲ್ವತ್ತು ವರ್ಷ ತನಕ ಬರ್ತದೆ.
ಮೂವತ್ತೈದರಿಂದ ನಲ್ವತ್ತು ವರ್ಷ ತನಕ ಬರ್ತಾವ್ರಿ.
ಹ್ಞೂ
ಅಚ್ಚಾ ಅಚ್ಚಾ ಅಚ್ಚಾ. ಇದೇ ಥರ ವರ್ಷಕ್ಕೆ ಟ್ರೀಟ್ಮೆಂಟ್ ಮಾಡ್ಕೊತ ಹೋಗ್ಬೇಕು ಇದಕ್ಕೆ.
ಹಾಂ, ವರ್ಷಕ್ಕೆ ನಾವು ವ್ಯವಸ್ಥೆ ಮಾಡ್ಕೊತ ಎಷ್ಟು ಹೋಗ್ತೀವಿ ಅಷ್ಟು ತಾಳ್ಕೆ ಬರ್ತದೆ ಸರ್.
ಈಗ ತಿಪ್ಪೆ ಗೊಬ್ಬರ, ಕುರಿ ಗೊಬ್ಬರ ಪ್ರತಿ ವರ್ಷನೂ ಒಗಿಬೇಕು, ಎರಡು ವರ್ಷಕ್ಕೊಮ್ಮೆ ಒಗಿಬೇಕು ಸರ್?
ಒಂದು ವರ್ಷ ಬಿಟ್ಟು ಒಂದು ವರ್ಷ ಹೋಗೋದ್ರು ನಡೀತಾರೆ ಸರ್. ಅಂದರೂ ಸ್ವಲ್ಪ ನಾಲ್ಕು ನಾಲ್ಕು ಐದೈದು ಹಿಡಿಗೆರೆ ಒಂದು ವರ್ಷ ಹತ್ತು ಹದಿನೈದು ಹಿಡಿಗೆ ಹೋಗೋದ್ರೆ ಒಂದು ವರ್ಷ ಹತ್ತು ಹತ್ತು ಹಿಡಿಗೆರೆ ನಾವು ಒಗಿಬೇಕೇ ರೀ ಸರ್.
ವರ್ಷ ಒಂದು ತೊಡೆ ತೊಡ್ರೆ ಒಕ್ಕೋತ ಹೋಗ್ಬೇಕು.
ಹಾಂ, ಒಗಿಬೇಕೇ ರೀ. ಒಗೆದ್ರೆ ಕಾಯಿ ಸೈಜ್ ಹಾಕದ್ರಿ, ಹೂನು ಬಿಡ್ತದ, ಮಾಲು ಶೈನಿಂಗ್ ಬರ್ತದೆ ರೀ.
ಸರಿ ಸರಿ ಸರ್. ಮೇನ್ ತಿಪ್ಪಿ ಗೊಬ್ಬರ, ಕುರಿ ಗೊಬ್ಬರ ಇಂಥವನ್ನ ಹೆಚ್ಚು ಒಗಿಬೇಕು ರೀ.
ನಾ ಹೆಚ್ಚು ಒಗಿಬೇಕು ರೀ.
ಅಲ್ಲಿಂದ ಗೋಕೃಪಾಮೃತ ಮಜ್ಜಿಗೆ ಗಿಜ್ಜಿಗೆ ಸ್ಪ್ರೇ ಮಾಡಬೇಕು.
ಹಾಂ, ಮಜ್ಜಿಗೆ ಸ್ಪ್ರೇ ಮಾಡ್ಬೇಕು ರೀ ಸರ್.
ಆ ಮಜ್ಜಿಗೆ ಡ್ರಿಪ್ನಾಗೂ ಬಿಡಬೇಕು.
ಡ್ರಿಪ್ನ್ಯಾಗೂ ಬಿಡ್ಬೇಕು ರೀ. ಹಾಂ ರೀ,
ಅಂದಾಗ ಇಷ್ಟು ನಿಮಗೆ ಪ್ರಾಫಿಟ್ ಆಗುತ್ತೆ.
ಹಾಕದ್ರಿ ಹಾಕದ್ರಿ.
ಹೌದಲ್ಲ ಸರ್? ಇದು ಖಡಾಖಂಡಿತವಾಗಿ ಹೇಳ್ತಾ ಇದ್ದಾರೆ ಸರ್. ನೀವು ಬರೀ ಲಿಂಬೆ ಗಿಡ ಹಚ್ಚಿ ನಾನು ನಾಲ್ಕುನೂರು ಗಿಡ ಅಂತ ಹೇಳಿ ಮನೆಯೊಳಗೆ ಕೂತ್ರೆ ಆಗೋದಿಲ್ಲ.
ಇಲ್ಲ, ಶ್ರಮ ಪಡಬೇಕು ರೀ ಸರ್.
ಹಾಂ, ಅವು ಲಿಂಬೆ ಅವು ಕಾಯಿ ಹೂವು ಆಗೋದಿಲ್ಲ. ಈಗ ಏನು ಮಾಡ್ತಾರೆ ಸರ್ ಕೆಲವೊಬ್ಬರು, ನಮಗೆ ಹೂವು ಬಿಡಲ್ಲ ಅವು ಹೂವು ಈಗ ಕೆಲವೊಂದು ಕೆಮಿಕಲ್ ಅಂಗಡಿ ಒಳಗೆ ತಂದು ಹೂವು ಬಿಡೋ ಎಣ್ಣೆ ಹೊಡಿತಾರೆ, ಬಡ್ಡಿಗೇನೋ ಇದು ಹಾಕ್ತಾರೆ, ಯೂರಿಯಾ ಡಿ ಎ ಪಿ ಹಾಕ್ತಾರೆ.
ಕೆಮಿಕಲ್ದಿಂದ ಏನಕ್ಕೆ ಸರ್, ಕಾಯಿ ತಾಳ್ಕೆ ಬರಂಗಿಲ್ಲ ಸರ್.
ಹಾಂ, ಸಿಡಿ ಹೊಡಿತಾವ್ರಿ ಮತ್ತೆ.
ಕಾಯಿ ಮುಂದಕ್ಕೆ ಹೋದ್ರೆ ಸಿಡಿನ ಹೊಡಿತಾರೆ ಸರ್. ಮುಂದೆ ಮಾಲ ಮಾರ್ಕೆಟ್ಗೆ ಮುಂದೆ ಹೋಗ್ಬೇಕಾದ್ರೆ ಡ್ಯಾಮೇಜ್ ಆಗಿಬಿಡ್ತಾರೆ. ಎಲ್ಲ ರಿಪೋರ್ಟ್ ಬರ್ತಾರೆ ಸರ್ ಒಳ್ಳೆ ಅಂಗಡಿಯವ್ರಿಗೆ, ದಲಾಲ್ರಿಗೆ.
ಹೌದಲ್ಲ? ಹಾಂ ಹಾಂ ರೀ,
ಇಂಥ ಮಾಲ ಇಂಥ ವಿಳಾಸ ಹಾಕಿ ಹೋಗಿರ್ತಾರೆ ಸರ್. ಅದು ವಿಳಾಸ ಇರ್ತದೆ ಮ್ಯಾಲೆ, ಇಂಥ ಮಾಲ ಅಂತೇಳಿ ಅವರು ಎಡ್ಸಾಕ್ ಬಿಡ್ತಾರೆ ಸರ್.
ಹಾಂ ಹೌದು ರೀ.
ಇದು ಡ್ಯಾಮೇಜ್ ಆದ ಮಾಲ, ಅದು ಸರ್ಕಾರ ಗೊಬ್ಬರದ ಇಫೆಕ್ಟ್ ರೀ ಅದು.
ಸರಿ ಸರ್, ಸರಿ. ಹಾಂ, ಸರ್ಕಾರಿ ಗೊಬ್ಬರ ಕೆಮಿಕಲ್ ಯೂಸ್ ಮಾಡಿದ್ರಿ ಅಂದ್ರೆ ನಿಮ್ಗೆ ರಿಪೋರ್ಟ್ ಬ್ಯಾಡ್ ಬರ್ತದೆ.
ಸರ್ಕಾರ
ಮುಂದೆ ನಿಮ್ಮ ಲಿಂಬೆ ಹಣ್ಣಾಗಲಿ ಯಾವುದೇ ಹಣ್ಣಾಗಲಿ ಯಾರೂ ಖರೀದಿ ಮಾಡೋದಿಲ್ಲ.
ಮಾಡೋದಿಲ್ಲ ರೀ.
ಯಾಕಂದ್ರೆ ಲಿಂಬೆ ಹಣ್ಣು ಏನಾಗುತ್ತೆ ರೀ ಸರ, ಇಲ್ಲಿ ನಾವು ಬಿಜಾಪುರದೊಳಗೆ ಲಿಂಬೆ ಹಣ್ಣು ಸೇಲ್ ಮಾಡಿದ್ವಿ ಅಂದ್ರೆ ಗೋವಾಕ್ಕೆ ಹೋಗ್ತವೆ, ದಿಲ್ಲಿ ಹೋಗ್ತವೆ.
ದಿಲ್ಲಿ ಹೊಕ್ಕದ್ರಿ.
ಅಷ್ಟು ದೂರ ನಿಮ್ಮ ಲಿಂಬೆ ಹಣ್ಣು ತಾಳೋದಿಲ್ಲ. ನೀವು ಎಷ್ಟು ಕ ತಿಪ್ಪೆ ಗೊಬ್ಬರ ಹಾಕಿರ್ತೀರಿ ಅಷ್ಟು ತಾಳಿಕೆ ಬರ್ತದೆ.
ತಿಪ್ಪಿ ಗೊಬ್ಬರದಿಂದ ನಾವು ಬೆಳೆಸ್ತೇವೆ ಅಷ್ಟು ತಾಳ್ಕೆ ಬರ್ತದೆ.
ಅದು ನಿಮ್ಮ ರಿಪೋರ್ಟ್ ಚೆನ್ನಾಗಿ ಬರುತ್ತೆ.
ಶೇ
ನೀವು ಮಾರ್ಕೆಟ್ದಾಗ ನಿಮ್ಮ ಡಾಗ್ ಹೋಗೋದ್ರಾಗೆ ನಿಮ್ಮದೊಂದು ಹೆಸರು ಇರ್ತದೆ ನಿಮ್ಮದು.
ಹೆಸರು ಇರ್ತದೆ.
ಆ ಹೆಸರು ನೋಡಿದ ಕೂಡಲೇ ಎಲ್ಲ ಗಿರಾಕಿ ಬಂದು ಅದನ್ನೇ ಕೊಡು ಅಂತ ಹೇಳ್ತಾರೆ.
ದಲಾಲ್ರು ಎಲ್ಲರೂ ನನಗೆ ಬೇಡಿಕೆ ಹೆಚ್ಚಾಗಿಬಿಡುತ್ತೆ.
ಎಷ್ಟು ಬೇಡಿಕೆ ಹೆಚ್ಚಾಗ್ತದೆ, ರೇಟ್ ಹೆಚ್ಚಾಗ್ತದೆ. ಇದು ಒಳಗಿನ ತತ್ವ ಇದು. ಹಾಂ, ಅದನ್ನು ಇದನ್ನು ಪಾಲಿಸ್ರಿ. ನೀವು ಬೇಕಾದ್ರೆ ಸರ್ ನಂಬರ್ ಹಾಕಿರ್ತೀನಿ, ಅವ್ರ ಅಡ್ರೆಸ್ ಹಾಕಿರ್ತೀನಿ, ಅವ್ರ ನಂಬರಿಗೆ ಮಾತಾಡ್ರಿ. ಇದಕ್ಕಿಂತ ಹೆಚ್ಚು ಹೇಳ್ತಾರೆ ಅವರೆಲ್ಲ ಸಮುದ್ರ ಇದ್ದಂಗೆ. ನಿಮಗೆ ಸ್ವಲ್ಪ ನೀವೆಲ್ಲರೂ ನನ್ನ ರೈತರು ನನಗೆ ಒಂದು ಕ್ವಾರಿ ಹಾಕಿದ್ರಿ, ಮೆಸೇಜ್ ಮಾಡಿರಿ, ನಿಂಬೆ ಗಿಡದ್ದೇ ಬೇರೆ ಮಾಡಿರಿ ಅಂತ ತಿಳ್ಕೊಂಡು ಅದಕ್ಕೆ ಮಾಡಿದ್ದೀನಿ. ಹಾಂ, ದಯಮಾಡಿ ಇವರನ್ನು ಫಾಲೋ ಮಾಡಿರಿ ಅಂತ ಹೇಳ್ಕೋತ. ಹಾಂ, ನಮಸ್ಕಾರ ಸರ್. ನೀವು ಇಷ್ಟೊತ್ತನ ಎಲ್ಲ ತಿರುಗಾಡಿ ತೋರಿಸಿದ್ದಕ್ಕೆ.
ನಮಸ್ಕಾರ ನಮಸ್ಕಾರ. ಓಕೆ ಸರ್, ನಮಸ್ಕಾರ.
ಜೈ ಹಿಂದ್, ಜೈ ಕರ್ನಾಟಕ.